ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ಬನ್ನಿ, ಇವತ್ತು ನಮ್ಮ ಮನೇಲಿ ಏನು ಮಾಡ್ತಾಯಿದ್ದಾರೆ ನೈಟ್ ಅಡುಗೆ ನೋಡ್ಕೊಂಬರೋಣ ಬನ್ನಿ.
ಹುಡುಕ್ತೆ ಕಣಮ್ಮ.
ಕಡಲೆ ಹಿಟ್ಟು ದೆವ್ವ.
ಮತ್ತೆ
ಮೈದಾ.
ಮೈದಾ.
ಯಪ್ಪೋ.
ಕ್ಲೀನ್ ಮಾಡ್ಕೊಡಪ್ಪ. ಗೊತ್ತಾ?
ಒಮ್ಮೆ ನೋಡಿ ನನ್ನ ಈರುಳ್ಳಿ ಎಲ್ಲ ಕುದ್ದೈತೆ.
ನನ್ ಯಾಕೆ ಅಂತ ಕೆಲಸ ಮಾಡಿ ಪಾಪ. ತಕೋ, ಬಿಡಿ ಮಾಡ್ಕೋದಾಗ ಅಮ್ಮಗೆ ಕಡೆ ಏನಾದ್ರು ತಕೋ. ಈ ಸತಿ ಬರಲ್ಲ ನಂಗೆ.
ನೋಡಿ ಫ್ರೆಂಡ್ಸ್, ನನ್ನ ಚಿಕ್ಕ ಮಗಳು ಪಕೋಡ ಮಾಡೋಕ್ಕೆ ಶುರು ಮಾಡಿದ್ದಾರೆ. ದೊಡ್ಡ ಮಗಳು ಅಕ್ಕಿ ಉಪ್ಪಿಟ್ಟು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಬನ್ನಿ, ಅವ್ರನ್ನ ಕೇಳೋಣ ಏನೇನು ಮಾಡ್ತಾರೆ ಅಂತ. ಏನು ಮಾಡ್ತೀರ ಅವನು?
ಪಕೋಡ ಕಣಪ್ಪ.
ಹ್ಞೂ.
ಪಕೋಡ, ಅಕ್ಕಿ ಉಪ್ಪಿಟ್ಟು, ಮೊಸರನ್ನ,
ಹಾಂ, ಮಾತಾಡು. ಹಾಂ.
ಮತ್ತೆ ಇದು ಹಪ್ಪಳ.
ಹ್ಞೂ.
ಇಷ್ಟು ಇವತ್ತು ಊಟಕ್ಕೆ ರೆಡಿ ಆಗ್ತಾ ಇದೆ.
ಇವತ್ತೇನನ್ನು ರೆಡಿ ಊಟಕ್ಕೆ?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
ಏನೇನು ಮಾಡ್ತಾಯಿದ್ದೀರ?
ಎಲ್ಲ ಪ್ಲಾನ್ ಮಾಡ್ಕೊಂಡಿದ್ರು ಬಿರಿಯಾನಿ ಮಾಡಕ್ಕೆ.
ಯಾವ ಇವತ್ತು ಊಟ ಏನೇನು?
ನೀನು ಹೇಳ್ಬೇಕು ಹಾಂ. ಆ್ಯಕ್ಚುಲಿ ಇವತ್ತು ಬಿರಿಯಾನಿ ಮಾಡಬೇಕಂತ ಅಂದ್ಕೊಂಡ್ವಿ, ಆದರೆ ನಮ್ಮಮ್ಮ ಏನೋ ಹೇಳಿಲ್ಲ, ಶುಕ್ರವಾರ ಬೇರೆ, ಸೊ ಅದಕ್ಕೆ ಸುಮ್ಮನೆ ಆದ್ವಿ. ಅದಕ್ಕೆ ಬಿರಿಯಾನಿ ರೈಸ್ ಮಾಡಿಬಿಟ್ಟು ವಿತೌಟ್ ಚಿಕನ್. ಸೊ ಅದಕ್ಕೆ ಪಕೋಡ ಮಾಡ್ತಾಯಿದ್ವಿ. ಇದು ಕಬಾಬ್ ಪ್ಲೇಸ್ಗೆ ಪಕೋಡ ಬರುತ್ತೆ.
ಹ್ಞೂ.
ಬಿರಿಯಾನಿ ಮಾಡೋದಕ್ಕೆ ಬರೀ ಬಿರಿಯಾನಿ ರೈಸ್ ಮಾಡ್ತೀವಿ ಅಷ್ಟೇ, ಚಿಕನ್ ಇರಲ್ಲ.
ಹ್ಞೂ.
ಆ್ಯಂಡ್ ಹಪ್ಪಳ ಮಾಡ್ತೀವಿ ಆ್ಯಂಡ್ ಮೊಸರನ್ನ ಮಾಡ್ತೀವಿ. ಇದಿಷ್ಟು ಡಿನ್ನರ್ಗೆ ನಮ್ಮದು ಇದಾಗುತ್ತೆ.
ಹ್ಞೂ.
ಇವಾಗ
ಯಾವ ಇವು ಇವೆಲ್ಲ?
ಇವನ್ನೆಲ್ಲ ನಾನು ಕೇಳಿ ನಾನು ಹೇಳ್ತೀನಿ.
ಇವ್ರ್ಯಾರು?
ಯಾರು?
ಇವರು ಕೆಳಗಡೆ ಇದ್ದಾರಲ್ಲ.
ಇವರು ನಮ್ಮ ಸಿಸ್ಟರ್ ಜ್ಯೋತಿ ಅಂತ.
ಹ್ಞೂ.
ಇವಾಗ ಪಕೋಡ ಮಾಡೋದು ಅವರೇ.
ಹ್ಞೂ.
ರೆಸಿಪಿ ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಹ್ಞೂ.
ಇನ್ನು ಇವರು ನಮ್ಮ ತಾಯಿಯರು.
ಹ್ಞೂ.
ಅವರು ಹೆಲ್ಪ್ ಮಾಡ್ತಾಯಿದ್ದಾರೆ. ಸ್ವಲ್ಪ ಲೇಟ್ ಆಯಿತು, ಕೆಲಸ ಜಾಸ್ತಿ ಇತ್ತು, ಹಾಗಾಗಿ ಹೆಲ್ಪ್ ಮಾಡಕ್ಕೆ ಬಂದಿದ್ದಾರೆ ನಮ್ಮ ಜೊತೆಗೆ.
ಹ್ಞೂ. ಹ್ಞೂ. ಹ್ಞೂ.
ಇದೊಂದು ಸ್ವಲ್ಪ ಎತ್ಕೊಟ್ಟು ಕಟ್ ಮಾಡ್ಕೊಂಡು
ಪುದೀನ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಆಗುತ್ತೆ.
ಇದು ಫುಲ್ ಕಟ್ ಮಾಡ್ಕೊಂಡು ಅದು ಏನಾಗುತ್ತೆ, ಒಂಥರ ಒಂಥರ ಮಸ್ತ್ ಮುರ್ದಂಗೆ ಆಗುತ್ತೆ. ಒಂದು ಈಟ್ ಕಾಯಿ ಹಾಕಿದ್ರೆ ಕಾಯಿ ಎಲ್ಲ ಈಡ್ಕೊಳ್ಳುತ್ತೆ. ಒಂದು ತುಸ್ಸ ಜಾಸ್ತಿ ಬೇಡ.
ಬೆಳಗ್ಗೆಯಿಂದ ಮಳೆ ಅಂದರೆ ಮಳೆ, ಅದಕ್ಕೆ ನಾವು ಚಳಿ ಪಕೋಡ ಮಾಡ್ತಾ ಇದ್ದೀವಿ.
ನಾವು ಅದಕ್ಕೆ ಬಿರಿಯಾನಿ ರೈಸ್ ಮಾಡ್ತಾ ಇದ್ದೀವಿ.
ಮಾತಾಡು.
ಬೆಳಗ್ಗೆಯಿಂದ ಮಳೆ ಅಂದರೆ ಮಳೆ, ಅದಕ್ಕೆ ನಾವು ಇದು ಪಕೋಡ ಮಾಡ್ತಾ ಇದ್ದೀವಿ.
ಮಾತಾಡೋಣ. ನೀವೇನು ಮಾಡ್ತಾ ಇದ್ದೀರಾ?
ನಾವು ಬಿರಿಯಾನಿ ರೈಸ್ ಮಾಡ್ತಾ ಇದ್ದೀವಿ.
ಹಾಂ,
ಕುಷ್ಕ ಮಾಡ್ತಾ ಇದ್ದಾರೆ ಅವರು.
ಕುಷ್ಕ ಹಿಂಗಿದೆ. ನಾನು ಸ್ವಲ್ಪ ಇನ್ನೊಂದು 20 ಮಿನಿಟ್ಸ್ ಆಗುತ್ತೆ.
ನಮ್ಮದೇ ಓನ್ ರೆಸಿಪಿ ಪಕೋಡ.
ನಾನು ಸ್ವಲ್ಪ ಟೇಸ್ಟ್ ನೋಡ್ತೀನಿ, ಉಪ್ಪು ಆಗಿದೆಯೋ ಇಲ್ಲ.
ಚೆನ್ನಾಗಿ ಮಾಡಬೇಕು. ಟೇಸ್ಟ್ ಉಪ್ಪು ಎಲ್ಲ ಚೆನ್ನಾಗಿ ಹಾಕಿ.
ಆಗಲೇ ನಮ್ಮ ಮದರ್ ಅವರೆಲ್ಲ
ನಾನು ಟೇಸ್ಟ್ ನನಗೆ ಸ್ವಲ್ಪ ಟೇಸ್ಟ್ ಗೊತ್ತಾಗಲ್ಲ, ಅದಕ್ಕೆ ಟೇಸ್ಟ್ ನೋಡ್ತಾ ಇದ್ದೀನಿ. ಬಿರಿಯಾನಿ ರೈಸ್ದು ಸೂಪ್ ಇರುತ್ತಲ್ಲ, ಸೂಪ್ ಟೈಪ್ ಇರುತ್ತೆ, ನಾನು ಜಸ್ಟ್ ಟೇಸ್ಟ್ ಮಾಡಿ.
ರೆಕಾರ್ಡಿಂಗ್ ಶಾಂತಕುಮಾರ್ ನೋಡಿ, ಒಂದು ಕಡೆ ಪಕಡ ಆಗ್ತಾ ಇದೆ, ಇನ್ನೊಂದು ಕಡೆ
ಕುಷ್ಕ
ಕುಷ್ಕ ಆಗ್ತಾ ಇದೆ. ಕುಷ್ಕ ಇಬ್ಬರು ಹೆಣ್ಮಕ್ಳು ಮಾಡ್ತಾ ಇದ್ದಾರೆ.
ಅಂತ ಹೆಣ್ಮಕ್ಳು ಪಡೆದ ನಾವೇ ತಾನೇ ಅಲ್ಲಪ್ಪ.
ಹಂಗಂತ ಹೇಳಿಲ್ಲ ಅಂದರೆ
ಮನೇಲಿ ನಾವು ಇವತ್ತು ಪಕೋಡ, ಹಪ್ಪಳ ಹಾಗೆ ಚಿಕನ್ ರೈಸ್ ಮಾಡಿದ್ದೀವಿ. ನಾವು ಬಿಸಿ ಬಿಸಿ ಚಿಕನ್ ರೈಸು.
ಎಲ್ಲ
ನೀವು ಊಟ ಮಾಡಿಲ್ಲ, ನಮ್ಮಪ್ಪ ಊಟ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ನೋಡ್ಬೋದು, ನನ್ನ ತಂಗಿ ಎಲ್ಲರಿಗೂ ಸರ್ವ್ ಮಾಡ್ತಿದ್ದಾಳೆ ಪಕೋಡನ.
ಸಣ್ಣ ಪ್ಲೇಟ್ ಕೊಡು,
ಎಲ್ಲ ಖಾಲಿ ಆಗಿದೆ, ಎಲ್ಲ ಸರ್ವ್ ಮಾಡಿ ನೋಡಿ ಈ ಥರ ಆಗಿದೆ.
ಸಣ್ಣ ಪ್ಲೇಟ್ ಕೊಡಮ್ಮ.
ಓಪನ್ ಮಾಡು, ಇದನ್ನು ಓಪನ್ ಮಾಡು.
ಹ್ಞೂ ಸಾಕು.
ಎಲ್ಲೈತ್ಲ ಕೊಡು.
ಟೈಮ್ ವೇಸ್ಟ್ ಆಗುತ್ತೆ ಒಮ್ಮೆ ಮಾಡೋದು.
ನೋಡು, ಓಪನ್ ಮಾಡು ಅಂದರೂ ಮಾಡಲಿಲ್ಲ ಅಮ್ಮಯ್ಯ.
ಹಾಂ ನೋಡಿ.